ಮಾನ್ಯ ಸಚಿವರ ಮನೆ ಮುಂದಿನ ಧರಣಿಯ ಮೂಲಕ ಮಾನ್ಯ ತಹಶೀಲ್ದಾರ್ ಇವರ ಮುಖಾಂತರ ಏನಪ್ಪ ಅಂದ್ರೆ ಮನವಿ ಪತ್ರ ಸಲ್ಲಿಸಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾ ಪದಾಧಿಕಾರಿಗಳು ನಾವಿಗೊತ್ತ ನಮ್ಮ ಸಮಸ್ಯೆಗಳನ್ನು ಇಟ್ಟುಕೊಂಡು ಸರ್ಕಾರ ಗಮನಕ್ಕೆ ಏನಪ್ಪ ಅಂತ ತರಲಿಕ್ಕೆ ನಾವು ಬಂದಿದ್ದೇವೆ. ವಿಶೇಷವಾಗಿ 10-20 ವರ್ಷಗಳಿಂದ ಹಾಸ್ಟೆಲ್ದಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರಿಗೆ, ಕಾರ್ಮಿಕರಿಗೆ ಸೇವಾ ಭದ್ರತೆ, ಕಾಯಂ ಭದ್ರತೆ ಏನೂ ಇಲ್ಲದೆ ತಾತ್ಕಾಲಿಕವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂಥ ಭದ್ರತೆ ಇಲ್ಲ ಹಾಗೂ ದುಡ್ದಂಥ ಕೂಲಿ ಸಹಿತ ಏನಪ್ಪ ಅಂದ್ರೆ ಇವತ್ತು ಕೊಡ್ತಾ ಇಲ್ಲ ಅಧಿಕಾರಿಗಳು. ಯಾಕಂತಂದ್ರ ಸರ್ಕಾರದಲ್ಲಿ ಬಜೆಟ್ ಇದೆ ಬಹಳಷ್ಟು, ಆದರೆ ದುಡಿಯೋರಿಗೆ ಏನಪ್ಪ ಅಂದ್ರೆ ಇವತ್ತ ಕೆಲಸ ಇಲ್ಲ. ಕೆಲಸ ಮಾಡಿದ್ರೆ ಸಹಿತ ಕೂಲಿ ಇಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇವತ್ತು ರಾಜ್ಯ ಸರ್ಕಾರ ಆದೇಶ ಮಾಡ್ತಾ ಒಯ್ದೇನಪ್ಪ ಅಂದ್ರ ಗೌರ್ಮೆಂಟ್ ಹಾಸ್ಪಿಟಲ್ ವೆಟರ್ನರಿ ಅವರು ಡಾಕ್ಟರ್ ಬಂದು ಪಂಚನಾಮ ಮಾಡಿದ್ರೆ ಅದಕ್ಕೆ 1 ಲಕ್ಷ ರೂಪಾಯಿ ಏನಪ್ಪ ಅಂತಂದ್ರೆ ಪರಿಹಾರ ಸಿಗ್ತಾವ. ಆದ್ರೆ ಇವತ್ತ 100, 120, 200 ಜನರಿಗೆ ಹಾಸ್ಟೆಲ್ದಾಗ ಕೆಲಸ ಮಾಡ್ತಕ್ಕಂಥ ಗ್ಯಾಸ್ ಸ್ಫೋಟ ಆಯ್ತು, ಏನಾರ ಜೀವ ಅನಾಹುತ ಆಯ್ತಂದ್ರ 1 ರೂಪಾಯಿದ ರೊಕ್ಕ ಇಲ್ಲ. ಅಂದ್ರ MLA ನಾಯಿಗೆ ಏನಪ್ಪ ಅಂದ್ರೆ ಕಿಮ್ಮತ್ ಅದ, ಇವತ್ತ ಈ ಕೆಲಸ ಮಾಡೋರಿಗೆ ಕಿಮ್ಮತ್ತಿಲ್ಲ. ಅದಕ್ಕೆ ಇವ್ರಿಗೆ ಏನಪ್ಪ ಅಂದ್ರ ಒಂದು ವಿಮೆ, ಒಂದು ಇನ್ಸೂರೆನ್ಸ್ ಏನಪ್ಪ.